ಅಲ್ರಿ, ಈ ಹಾಳಾದ ಹುಡುಗಿಯರ ದಾರಿ ಕಾಯರ್ದಾಗ ನನಗಂತೂ ಸಾಕು ಸಾಕಾಗಿ ಹೋಗೈತ್ರಿ. ಅಲ್ಲಿ ರೀ, ಒಂದು ಮುಂಜಾನೆಯಿಂದ ಬಂದು ಕುತ್ಕೊಂಡಿನಿ, ಹೊಟ್ಟಿ ಕೂಳು ಇಲ್ದನ. ಹೇ, ಈ ಹುಡುಗಿಯರ ದಾರಿ ಕಾಯಕಂತ್ರ ರೊಟ್ಟಿ ಕಟ್ಕೊಂಡ ಬಂದು ಕುತ್ಕೋಬೇಕಪ್ಪ ಯಪ್ಪ. ಅಲ್ಲ, ನಮ್ಮ ಪದ್ದು ಇದ ದಾರ್ಯಾಗ ನಾ ಬರ್ತಾನೆ ಅಂದಾಕಿ ಇನ್ನೂವರೆಗೆ ಹೊತ್ತು ಮುಳುಗಾಕ ಬಂದ್ರೂ ಪತ್ತೆನ ಇಲ್ಲ ಅಂತೀನಿ. ಏನು ಬರ್ತಾಳೋ ಏನು ಅತ್ತಾಗ ಹೋಗ್ಕಾಳೋ ಏನು ಯಪ್ಪ. ಶಿವ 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 ಶಿವ. ಅಲ್ಲ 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 ಅಲ್ಲ, ಬಂತಲ್ಲ ನಮ್ಮ ಬೂರಂಗಿ. ಬರ್ಲಿ ಬರ್ಲಿ, ಮತ್ತೇನಂತ ವಿಚಾರಿಸ ಬಿಡ್ತಾನೆ ಈಕಿನ.
ಗಡ್ಬಡ್ಸಿ ನಾನ ನೀರಿಗೆ ಹೋದ್ರ, ಗಡ್ಬಡ್ಸಿ ನಾನ ನೀರಿಗೆ ಹೋದ್ರ, ಬರ್ತಾನೋ ನನ್ನ ಮಾವ, ಅಲ್ಲೇ ಇರ್ತಾನೋ ನನ್ನ ಮಾವ, ಬರ್ತಾನೋ ನನ್ನ ಮಾವ, ಅಲ್ಲೇ ಇರ್ತಾನೋ ನನ್ನ ಮಾವ. ಕಾಮಾವ जायला उशीर जायला, कामाव जायला उशीर जायला, भगतई रिक्षावाला वाट मजाई, भगतई रिक्षावाला, भगतई रिक्षावाला वाट मजाई, भगतई रिक्षावाला.
ಏ
ಏ ದಿಕ್ಕೇಡಿ, ಹಳೆ ದಿಕ್ಕೇಡಿ, ದಾರ್ಯಾಗ ಹಿಂಗ್ಯಾಕ್ ನಿಂತೀಯ ಇಮಾಮ್ ಸಾಬ್ ನಿಂತಂಗ? ಸರಿ ಸರಿ, ದಾರಿ ಬಿಟ್ಟು ಮಾತಾಡ.
ತಡ್ಕರ್ಲಿ ಪದ್ದು, ಸ್ವಲ್ಪ ತಡ್ಕ. ಬರೋದನ್ನ ಈಗ ಬಂದಿದಿ, ಆಗಲೇ ಸುರವ ಮಾಡಿದ್ದನ. ಹಾ, ನಮ್ಮೂರ ದಮವ ತಾಯಿ ಆಕಿನ ಅದಾಳ ಅಂದರಿಗೆ ಅದಾಳ, ಇಲ್ಲ ಅಂದರಿಗಿಲ್ಲ. ಆಕಿನೂ ನೋಡಿದ್ರ ಹಂಗ ಮಾಡ್ತಾಳ, ನೀನು ನೋಡಿದ್ರ ಹಂಗ ಮಾಡ್ತೀನಿ. ಲೇ ಪದ್ದು, ಸ್ವಲ್ಪ ತಡ್ಕ ಸ್ವಲ್ಪ ತಡ್ಕ ಊಟ.
ನಿಧಾನ ನಿಧಾನ.
ಯಾಕ ಏನಾತ?
ಯಾಕ್ಲೇ ಹಿಂಗ ಮಾತಾಡ್ಕೊಂಡ್ ಹೋಗ್ ಸೋರ್ಗಿರತ್ ನಿಂದ ಬಾಯಾಗಿನ್ ಜೊಲ್
ಏನದ ಸೋರದೆ? ಸೋರಿದ್ರೆ ಸೋರ್ತ ಬಲ್ಲೆ, ನಂದು ಸೋರ್ತೈತಿ. ನಿನಗೇನಾರ ತ್ರಾಸ ಕಂದಿದನು ಮತ್ತ ಹಂಗಿದ್ರೆ ಹೇಳ ಮತ್ತ.
ಸೋರ್ಸ್ ಆತ್ ಬಿಡಪ್ಪ, ಸೋರ್ಸ್ಕೊಳ್ಳೋದಿದ್ರೆ ನೀನ್ ಸೋರ್ಸ್ಕೊ, ನಂದೇನಾಗೋದೈತಿ. ಸರಿ ಸರಿ, ನಾ ಹೋಗ್ಬಕ.
ತಡ್ಕರ್ಲಿ ಸ್ವಲ್ಪ ತಡ್ಕ. ಹಂಗ ಈ ಬರೋದ ಈಗ ಬಂದಿದಿ, ಆಗಲೇ ಹೊಕ್ಕನಿ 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 ಏನಕತ್ತಿಲ್ಲ, ಸ್ವಲ್ಪ ತಡ್ಕ. ಅಯ್ಯೋ ಅಯ್ಯಯ್ಯೋ, ಕೈಯಾಗ ಏನೋ ಹಿಡ್ಕೊಂಡು ಹೊಂಟಿಯಲ್ಲ ಮತ್ತ.
ನೋಡಿದ್ರೆ ಗೊತ್ತಾಗೋದಿಲ್ಲೇನ, ಚಂಬಳಗ್ ಹಾಲ್ ಹಾಕೊಂಡು ತಗೊಂಡು ಹೊಂಟೀನಿ.
ಏನು ಹಾಲು ತಗೊಂಡ್ ಹೊಂಟಿಯ?
ಹ್ಮ್
ಎಲ್ಲಿ ತಗೊಂಡ್ ಹೊಂಟಿ ಅವನ?
ಎಲ್ಲಿಂದ?
ಹ ಹ ಹ
ಏನಿಲ್ಲ ಬಿಡಪ್ಪ, ನಮ್ಮ ಮನ್ಯಾಗ ಬೆಕ್ಕು ಒಂದ್ ಆರು ಮರಿನ ಹಾಕಿತ್ತು, ಅದ್ರದಾಗಿಂದ ಹಿಂಡಿ ತಗೊಂಡು ಹೊಂಟೀನಿ.
ಹೋಗೋ ನಿಮ್ಮವ್ರು ಹೋಗ್ರಿ ಯಪ್ಪ. ಇವರು ಬೆಕ್ಕಿನ ಹಾಲ ಡೇರಿಗೆ ಹಾಕಕೊಂಡ್ರ ಯಪ್ಪ. ಹಾಲ ಡೇರ್ಯಾಗ ಹಾಲು ತಗೊಂಡು ಕುಡಿಬಾರ್ದು ಯಪ್ಪ ಯಪ್ಪ. ನಾಳೆ ನಾವು ಬೇಕಾದಂಗ ಮೇ ಮೇ ಮ್ಯಾವ್ ಅಂತ ಹೋದ್ರಬೇಕು.
ಏ ಮುಚ್ಚ ಬಾಯಿ.
ಕುಡಿ.
ಅದಲ್ಲಿದ ಎಮ್ಮಿದ ಇದ ಹಾಲು. ನಮ್ಮಪ್ಪ ಮದುವೆ ಆದಾಗ ನಮ್ಮವನ್ ತವ್ರ ಮನೆಯಿಂದ ಒಂದು ಎಮ್ಮಿ ಕೊಟ್ಟಿದ್ರಂತ.
ಹಾ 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 ಹಾ
ಆ ಎಮ್ಮಿನ ಇದು ಹನ್ನೆರಡು ಸಾಲ ಹಿಡ್ದೈತಿ ಈಗ.
ಅಯ್ಯೋ ಹನ್ನೆರಡು ಸ್ಪೂನ್ ಇಳ್ದೈತೆ ಅಂತದ.
ನನಗ್ ಬರಂಗಿಲ್ಲ ಅನ್ನಕ್.
ಏ ಪದ್ದ, ನೀನು ಸ್ವಲ್ಪ ಹುಷಾರಿಂದ ಇರ್ಬೇಕಲೇ. ಹಿಂದಾಗ ನಿಮ್ಮ ಅಪ್ಪ ಎಮ್ಮಿ ಬಳಲಿ ಹೊಡೆದಂಗ ನಿನ್ನನ್ನು ಯಾರನ್ನಾರ ಬಳಲಿ ಗಿಲ್ಗಿ ಹೊಡೆದಲ್ಲಿ ಹುಷಾರಿಂದ ಇರು, ಸ್ವಲ್ಪ ಹುಷಾರಿಂದ ಇರು.
ನೀನಂದ್ರೆ
ನೀವೇನಾರ ಎಮ್ಮಿ ಗಿಮ್ಮಿ ಕೊಟ್ಟಿರಿ ಮತ್ತೆ?
ಏನು ಬಾಯರ ಬಾಯಿ, ಚೆನ್ನಾಗಿ ಮಾತಾಡ ನಿಮ್ಮವನು. ಡೆಲಿವರಿ ಮಾಡಿ.
ಓಹೋ ಎಮ್ಮೆ ಹಾಲನ?
ಹೌದು
ಹಾ ಹೋಲ್ ಬಿಡಪ್ಪದ್ದ. ಮತ್ತ ನೀನು ಡಿಲಿವರಿ ಮಾಡ್ಸಕ ಮತ್ತೆ ಹೋಗಿಲ್ಲನ ಮತ್ತೆ?
ಹೋಗ್ತೀನಿ ಬಿಡ, ಚಂದಾಗಿ ಡೆಲಿವರಿ ಮಾಡಕ್ ಹೋಗ್ತೀನಿ ಅಂದ ಮೇಲೆ ಹೋಗ್ಬೇಕಿಲ್ಲ. ದಾರ್ಯಾಗ ಹೊಂಟಾಗೊಮ್ಮೆ ನೀನು ಅದಕ್ಕೆ ಹೊಂಟಿಲ್ಲೇನೋ ಕೆಲಸ, ಅದಕ್ಕೆ ಹೊಂಟಿಲ್ಲ ಅಂತಂದು ಕೇಳ್ತಾನೆ ಇರ್ತೀಯಲ್ಲ. ನೋಡ, ಮರ್ಯಾದೆಯಿಂದ ನನ್ನ ಡೆಲಿವರಿ ಕೆಲ್ಸಕ್ಕೆ ಅನ್ ಮತ್ತೆ ಮೋಸ ಮಾಡಬೇಡ ನೀನು. ನೀ ಏನಾರ ನೋ ಅನ್ಯಾಯ ಮೋಸ ಮಾಡ್ಬಿಟ್ಟೆ ಅಂದ್ರೆ ನನಗೆ ಭಾಳ ತ್ರಾಸ ಆಕೈತಿ.
ಅಲ್ಲಿ ನಮಗೇನು ಗೊತ್ತಿಲ್ಲಪ್ಪ, ಈ ನಮ್ಮನೆ ಹಿಂಗೆ ತಿಳಿ ತಿಳಿಸಿ ಹೇಳಿದ್ರ ಎಲ್ಲ ಗೊತ್ತಾಗತ್ತಿದೆ.
ಹ್ಮ್ ನಿನಗೇನು ಗೊತ್ತಾಗೋದಿಲ್ಲ ಬಿಡ. ಪಕ್ಕದ ಮನೆ ಮಲ್ಲವ್ವ ಅದಳಲ್ಲ, ಆಕಿ ಬಸರಗಳ ಭಾಳ ದಿವಸದಿಂದ ಆಕಿ ಆಗೇ ಇರ್ಲಿಲ್ಲ ಮಾರಾಯ.
ಹಾ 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 ಏನು ಹಾ ಹಾ
ಈಗ ಆಗ್ಯಾಳ ಅಂದ್ರ ದೇವ್ರ ದಯಿಂದ ಒಳ್ಳೇದಾಗತೈತಿ. ಎಷ್ಟು ಚಂದ ಕಾಣ್ತಾಳ ಅಂತೀನಿ.
ಅವ್ವ ಎಷ್ಟ್ ಚಂದದಿ.
ತೋದಿ ಬೋರ್ ನೀವು ನೀವು ಬಸರಿದ್ದಾಗ ಹೆಣ್ಮಕ್ಳು ಭಾರಿ ಚಂದ ಕಾಣ್ತಿರ್ಲಿ, ಆದ್ರೆ ನಿಮ್ದೊಂದು ಹಳೇ ಚಾಳಿ ನೋಡ್ಲಿ. ಅದ ಅದ ಬಸರಿದ್ದಾಗ ಹಾಳು ಗೋಡೆನ ಮಣ್ಣು ತಿನ್ನೆ, ಕರ್ಕ ತಿನ್ನೆ, ಇಡ್ಲಿ ತಿನ್ನೆ, ಇದನ್ನ ಒಂದು ಬೈಕೇನ?
ಏನದ?
ಯಾಕೆ ನಿಮ್ಮ ಬಾಯಿ ಹೆಂಗ ನಮ್ಮನೆ ಗುದು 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 ಅಂತವಲ್ಲ ಮತ್ತೆ?
ಹಗ ನೀನ ಹಂಗಲ್ಲದ. ಬಸರ ಆದಾಗ ಮನ್ಯಾಗಿನ ಊಟ ಸೇರೋದಿಲ್ಲ, ಹಂಗ ಮಣ್ಣಿನ ವಾಸನೆ ತಗೊಂಡ್ಬಿಟ್ರೆ ಘಮ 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 ಅಂತೈತಿ.
ಹ್ಮ್
ಅದಕ್ಕ ಅದ ಆಸೆ ಪಟ್ಟು ತಿಂತಾರ.
ಅಯ್ಯೋ ಅಯ್ಯೋ ಶಿವ ಶಿವ, ಡಾಕ್ಟ್ರು ಏನೇನಾರು ತಿನ್ನಂದ್ರಿ ಇವ ಮಣ್ಣು ಹ್ಯಾಂಡಿ ಇಡ್ಲಿ ತಿಂತಾವ ಇವು. ಮತ್ತ ನೀ ಏನಾರ ಬಸರು ಗಿಸಿದ್ರೈತೇನು ಮತ್ತ?
ಅವ್ವ
ಹೌದಲ್ಲೇ ಮಾರಾಯ, ಆಗ್ಲೇ ಅಲ್ಲಿಗೆ ಬಂದ್ಯಾ, ಇನ್ನು ಏನಾಗ್ಲಾರ್ದ ಎದಕ್ ಮಾಡ್ತೀವೋ ಮಾರಾಯ. ಸರಿ ಸರಿ, ಹಾಲ್ ಕೊಡಕ್ ಹೋಗ್ಬೇಕ.
ತಡ್ಕಾರಿ ಸ್ವಲ್ಪ ತಡ್ಕಾರಿ ಪದ್ದ, ತಡ ತಡ ಹಂಗ್ಯಾಕೆ ತಡ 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 ಮಾಡ್ತಿದ್ದಿ?
ಏ
ಸ್ವಲ್ಪ ತಡ್ಕ ಒಂದ ಒಂದ ಗಿಚ್ಚಿ ಗಿಲಿ ಗಿಲಿ ಹೋಗಿಯಲ್ಲ,
ಬಿಟ್ಬಿಡ್ತೀವಾ?
ಏನ್ ಹೋಗಿಬೇಕ?
ಗಿಚ್ಚಿ ಗಿಲಿ ಗಿಲಿ.
ಎತ್ತು ನಿನ್ನ ಗಾಂಡೀವ, ಎತ್ತು ನಿನ್ನ ಗಾಂಡೀವ,
ಹುಬ್ಬಳ್ಳಿ ಹೆಣ್ಣ
ಎತ್ತು ನಿನ್ನ ಗಾಂಡೀವ.
ಬಿತ್ತ ನಿನ್ನ ಮೇಲೆ ಕಣ್ಣ,
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಏನ ಚಂದ ಐತಿ ಹುಡುಗಿ ನಿನ್ನ ಮೈಯ ಬಣ್ಣ, ನಿನಗಾಗಿ ಕಾದಿರುವೆ ನಾದಾರಿನ, ನಿನಗಾಗಿ ಕಾದಿರುವೆ ನಾದಾರಿನ. One two three four.
ಹುಬ್ಬಳ್ಳಿ ಹೆಣ್ಣ ಸುತ್ತಲಿನ ಕಣ್ಣ, ಹುಬ್ಬಳ್ಳಿ ಹೆಣ್ಣ ಸುತ್ತಲಿನ ಕಣ್ಣ, ಏನ ಚಂದ ಐತಿ ಹುಡುಗಿ ನಿನ್ನ ಮೈಯ ಬಣ್ಣ, ಏನ ಚಂದ ಐತಿ ಹುಡುಗಿ ನಿನ್ನ ಮೈಯ ಬಣ್ಣ, ನಿನಗಾಗಿ ಕಾದಿರುವೆ ನಾ ದಾರಿನ, ನಿನಗಾಗಿ ಕಾದಿರುವೆ ನಾ ದಾರಿನ.
ಕಾಟನಹಳ್ಳಿ ಮಾವ ನೀ ನನ್ನ ಜೀವ, ಕಾಟನಹಳ್ಳಿ ಮಾವ ನೀ ನನ್ನ ಜೀವ,
ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ನಿನ್ನ ಬಿಟ್ಟು ಬಾಳೋದಿಲ್ಲ ಬಾರೆ ನನ್ನ ಚಿನ್ನ.
ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ನಿನ್ನ ಬಿಟ್ಟು ಬಾಳೋದಿಲ್ಲ ಬಾರ ನನ್ನ
ಏ ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ನಿನ್ನ ಬಿಟ್ಟು ಬಾಳೋದಿಲ್ಲ ಬಾರೆ ನನ್ನ ಚಿನ್ನ.
ನೀನೇ ನನ್ನ ಜೀವ, ನೀನೇ ನನ್ನ ಭಾವ, ನಿನ್ನ ಬಿಟ್ಟು ಬಾಳೋದಿಲ್ಲ ಬಾರ ನನ್ನ.
ಏ ಹುಬ್ಬಳ್ಳಿ ಹೆಣ್ಣ ಸುತ್ತನಿಲ್ಲಮ ಕಣ್ಣ, ಹುಬ್ಬಳ್ಳಿ ಹೆಣ್ಣ ಸುತ್ತನಿಲ್ಲಮ ಕಂಡ, ಏನ ಚಂದ ಐತಿ ಹುಡುಗಿ ನಿನ್ನ ಮೈಯ ಬಣ್ಣ, ಏನ ಚಂದ ಐತಿ ಹುಡುಗಿ ನಿನ್ನ ಮೈಯ ಬಣ್ಣ, ನಿನಗಾಗಿ ಕಾದಿರುವೆ ನಾ ದಾರಿನ, ನಿನಗಾಗಿ ಕಾದಿರುವೆ ನಾ ದಾರಿನ.
ಹಾ ಪದ್ದ, ನನಗೆದ್ರು ಕುಡಿದು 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 ಭಾಳ ಭಾಳ ಬಾಯ ಬಾಯಿ ಕರೈತಿ. ಸ್ವಲ್ಪ ನೀನು ಹಾಲು ಕೊಡಲ್ಲ ಕುಡಿಯಾಕ.
ಇನ್ನೂ ಹಾಲು ಕುಡಿಯೋ ಬುದ್ಧಿ ಬಿಟ್ಟಿಲ್ಲೇನ ನಿನ್ನವನ್ ನೀನು?
ಹೌದಲ್ಲೇ ಹುಲಿಯ, ವಾವ್, ಭಾಳ ಬಾಯ್ ಅರಕೆ. ಅದಕ್ಕೆ ಅವ ಸ್ವಲ್ಪ ಹಾಲು ಕುಡು ಕುಡಿದು ಬೈಕೇನಾರ ತಿರ್ಸ್ಕೊಂತೀನಿ ನನವ.
ಅದು ಎಷ್ಟಾರ ಬಾಯಾಗಿ ಒಣಗೈತ ಮಾರಾಯ. ತಗೋ ತಗೋ ಕುಡಿ, ಸ್ವಲ್ಪನ ಕುಡಿಬೇಕಾ ಮತ್ತ?
ಸ್ವಲ್ಪ ಕುಡ್ತೈತ?
ಜಾಸ್ತಿ ಕುಡಿಬಾರ್ದ ಮತ್ತ?
ಇಲ್ಲ,
ಹಾಲು ಸ್ವಲ್ಪ ಐತಾ?
ಆ ಸ್ವಲ್ಪ ಕುಡ್ತೀನಿ. ಪದ್ದು, ಯಾ ನಮೂನಿ ಬೆಚ್ಚಕದವಲಿ ನಿಮ್ಮ ಹಾಲು.
ಆ ಈಗಾರ ಕರ್ಕೊಂಡು ಬಂದಿನಿ ಅದಕ್ಕ.
ಕುಡಿಲೆ ಕುಡಿಲೆ.
ಕುಡಿ ಕುಡಿಯಲೇ.
ಸಾಕು ನಿಂದ್ರ ಸೋಮಾರೆ, ಎಷ್ಟು ಕುಡಿತಿ? ಸ್ವಲ್ಪ ಕುಡಿ ಅಂದೆ ನಾನು, ಖಾಲಿ ಮಾಡಬೇಡ ಎಲ್ಲ.
ಪದ್ದು ಯಾ ನಮೂನಿ ರುಚಿ ಅದಾವಲ್ಲಿ ನಿಮ್ಮ ಎಮ್ಮೆ ಹಾಲು.
ಹಾ, ನಮ್ಮ ಎಮ್ಮೆ ಹಾಲು ಹಂಗ ಬಾಳ ರುಚಿನೇ ಇರ್ತಾವ, ರುಚಿ ಹತ್ತೈತಂತ ಎಲ್ಲ ಖಾಲಿ ಮಾಡಬ್ಯಾಡು. ನೋಡಲಿ ನಿಮ್ ಯಾರು ಕುಡಿಯಕತ್ರ ಹಿಂದಿದ್ ಬರತೈತಿ. ಕುಡಿಬೇಡಲಿ, ಸ್ವಲ್ಪ ಇಷ್ಟ ಕುಡಿ, ಜಾಸ್ತಿ ಕುಡಿಬೇಡ, ಜಾಸ್ತಿ ಕುಡಿ.
ಯಾತೆ ಹೇ ಯಾತಿ ಪಾತೆ ಕೊಡೋದು ನನಗೆ ಅಭ್ಯಾಸ ಇಲ್ಲ.
ಮತ್ತ
ಏನಿದ್ರು ಬಾ ಹೆಚ್ಚು ಜಗ್ಗಿದಾಗ ನನಗೆ ಸಮಾಧಾನ ಆಗತ್ತೆ ನೋಡು.
ನಿಮ್ಮ ಅವ್ರು ಒಯ್ದೊಂದು ನಿಮ್ ಬುದ್ಧಿ ನಿಮಗೆ ಬಿಡಬೇಡ್ರಿ. ಹೆಂಗಾರ ಕುಡಿಯ ಮರೆಯ, ಸ್ವಲ್ಪ ಕುಡಿ.
ನಿಂದಿರ್ಸ್ಲಿ ನಿಮ್ಮವ್ರ ಓಸ ಹಾಲು ಕುಡಿದು ಖಾಲಿ ಮಾಡಿ ಬಿಡ್ತೀಯಲ್ಲ ಮಂಗ್ಯನ ಮಗನ. ಲೇ ಕರಿಯ ಬಾಯವನ ಹಸೆ ಹಾಲು ಕುಡಿ ಚಟನರ ಏಟಲಿ ಮಂಗ್ಯನ ಮಗನ ನಿನಗಂತಾನೆ. ಪಾಪ ಆ ನಮ್ಮ ಪದ್ದನು ಎರಡು ಗಿಡ್ಡನ ಹಾಲ ಹಂಗ here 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 ಕುಡಿತೀಯಲ್ಲೇ ಮಂಗ್ಯನ ಮಗನ ನೀನ.
ಅಯ್ಯ ಬಿಡ, ಅವಂದು ಬಾಯಿ ಆರಿತ್ತು, ಅದಕ್ಕ ಹಾಲು ಕುಡಿತೀನಿ ಅಂತಂದು ಕುಡಿಯಾಕತ್ತಿದ್ದ. ಯಾಕೆ ಅಷ್ಟಿದ್ ಮಾಡ್ತಿ?
ಅಲ್ಲಲೇ ನೀರಿನ ದಾಹ ಅಂತಂದ ಇವತ್ತು ಹಾಲು ಕೊಡ, ನಾಳೆ ಇನ್ನೊಂದ್ ದಾಹ ಅಂತನ ಅದನ್ನು ಕೊಟ್ಟು ಬಿಡಲೇ ನೀನ.
ಅದು ಕೇಳ್ದಾಗ ವಿಚಾರ ಮಾಡೋಣ ಬಿಡು, ಈಗ ಸದ್ಯ ಹಾಲು ಕೇಳೋಣ.
ಅಲ್ಲಲೇ ಪದ್ದ ಹಿಂಗಂದ್ರ ಹಿಂಗ ಹೆಂಗ್ಲೇ ನಿನ್ನ ಮಾತಿನ ಅರ್ಥ?
ಏ ಮಗನ ಲಕ್ಯ, ಈಕಿ ನಮ್ಮ ಹುಡುಗಿ ಮಗನ, ನೀ ಏನಾರ ಇದ್ರಾಗ ಏನಾರ ತಲೆ ಹಾಕಿದೆ ಮತ್ತೆ ಮತ್ತೆ ತಲೆ ತೆಗಿತೀನಿ. ಹೇ ಸುಮ್ಮನೆ ನೋಡಿ ನೋಡಿ ಚಲ್ವೇ.
ಹಾ,
ಹೇಳು.
ಯಾಕಿಬ್ರು ಜಗಳ ಆಡ್ತೀರಿ ಸುಮ್ನೆ ನನ್ನ ಸಂಬಂಧ? ನಿನಗೆ ಹಾಲು ಬೇಕು ಹೋದಿಲ್ಲ, ಕೊಡಿಲಿ ತಗೋ, ನೀನು ಒಂದ್ ಸ್ವಲ್ಪ ಹಾಲು ಕುಡಿದ್ಬಿಡು.
ಲೇ ಅಲ್ಲಲೇ ಪದ್ದ ಯಾರ ಬಿಡ ಬಿಟ್ಟ ಹಾಲು ಕುಡಿಯೋ ಮಗನ ಮಾಡಿ ಎಲ್ಲೇ ನಮಗ?
ಮತ್ತ
ಇಲೇ ನಮಗೇನಾದ್ರ ಪ್ರಸ್ ಪ್ರಸ್ ಹಾಲು ಇರ್ಬೇಕಲೇ, ಎಂಜಲ್ದ ಹಾಲು ಕುಡಿಯೋ ಮಗನ ಅಲ್ಲ ನಾನ.
ಹಂಗ ಫ್ರೆಶ್ ಆಗ್ಬೇಕ ನಿನಗ, ಕೊಡ ಹಂಗಾರ ನನ್ನ ಹಾಲು.
ಹೌದ
ಪದ್ದು ಯಾ ನಮ್ಮ ನಿನ್ನ ಹಾಲು, ನಿಮ್ಮ ಹಾಲು ಯಾ ನಮೂನಿ ರುಚಿ ಅದಾವಲೆ? ಏನಾರ ಸಕ್ಕರೆ ತುಪ್ಪ ಏನಾರ ನಿಮ್ಮ ಎಮ್ಮಿಗೆ ಮೇಯ್ಸ್ತೀರೇನು ಮತ್ತ?
ಹೌದಲ್ಲೇ ಮಗನ.
ಹಾ, ಬೆಲ್ಲ ಸಕ್ರಿ ಎಲ್ಲ ಹಾಕಿರ್ತೀವಿ ನಾವು.
ಅಲ್ಲಲ್ಲಿ ಇವ್ರ ಎಮ್ಮೆ ಹಿಂಗ ಸ್ವಾಮಿಯಾರ್ ಸರ್ದಾಗ ಆಸ್ ದಡ್ಡಾಗ ಆಸ್ ಬಿಟ್ಟಿರ್ತಾರ ಮಗನ, ಇಂತಿಂತಾವ್ ಇಟ್ಟಿರ್ತಾವ, ಅದನ್ನ ಕುಡಿಯುವಂತೆ ಬಾ ಮಗನ, ರುಚಿ ಇರ್ತಾವ.
ಅಪ್ಪ ಇವ್ರು ಅವಳು ಎತ್ತೆ ಹೋಲ್ಸ್ ಮಾತಾಡ್ತಾರೆ. ಯಪ್ಪ ಯಪ್ಪ ಹಾಲು ಕುಡಿಬಾರ್ದು, ಯಪ್ಪ ಡೇರೆ ತಗೊಂಡು ಹಾಲು ಕುಡಿಬಾರ್ದು. ಏ ನಿಮ್ಮವ್ರು ಹಾಲು ಕುಡಿದ್ರೆ ವಾಂತಿ ಆಗಾಗ ಮಾಡಕತ್ತಿದ್ರು ನಿಮ್ಮವ್ರು.
ಯಾಕೆ ಕಿತ್ತಾಡಕತ್ತೀರಿ? ಕುಡಿಯೋದಿದ್ರ ಹಾಲು ಕುಡೀರಿ, ಇಲ್ಲ ಅಂದ್ರೆ ನೀವು ಹೋಗ್ರಿ ನಾನು ಹೋಗ್ತೀನಿ.
ಜಗಳ ಆಡ್ಬ್ಯಾಡ್ರ.
ಆತ್ಲೇ ಬದ್ದ ಲೇ ದೋಸ್ತ್ ಲೇ ಪದ್ದ ನೋಡ್ಲೆ, ಇಬ್ಳರೊಳಗ ಯಾರ್ ಬೇಕಂತಂದ ಹೇಳ್ಬಿಡಲೆ.
ಹಾ
ನೀನು ಸಿಂಗಲ್ ಗಾಡಿ ಇಟ್ಕಂದ ಡಬಲ್ ಡ್ರೈವರ್ನ ಹಾಕ್ಯಂದ್ ಗುದ್ದ ಕತ್ ಬಿಟ್ಟಿದಿ ಇವತ್ತು ನೋಡ್ಲೆ.
ಯಾ ಯಾಕೆ ಹಂಗ್ ಕಿತ್ತಾಡ್ತೀರಿ?
ಹ್ಮ್ ಅವ್ವ
ನೀನು ನನ್ನ ಕಣ್ಣು, ಅವನು ನನ್ನ ಕಣ್ಣು, ಎರಡು ಕಣ್ಣೊಳಗೆ ಯಾವ್ದು ಬೇಕಂದ್ರೆ ನಾ ಏನ್ ಹೇಳಿ ಹೇಳ? ಹೇಳು ಹೇಳು.
ಹಾ ದೋಸ್ತ, ಹಂಗಂದ್ರೆ ಏನಪ್ಪ ಅದು?
ಹಂಗಂದ್ರೆ ಏನ್ ಪದ್ದು ನಿನ್ನ ಮಾತಿನ ಅರ್ಥ? ಅಲ್ಲಲೇ ಸಿಂಗಲ್ ಗಾಡಿಗೆ ಹಂಗ ನುಗ್ಗಿಸ್ಕೊಂಡು ಎಂಬತ್ ಮಂದಿನ ಹೊಡ್ಯಾಕ ಕತ್ತಿ ಬಿಟ್ಟಿದೆ ಇವತ್ತು ನೋಳೆ. ಎರಡ್ರಾಗ ಒಂದ್ ತೀರ್ಮಾನ ಆಗಾಕ ಬೇಕು ನೋಳೆ. ಅವ ಅಂದ್ರೆ ಇಷ್ಟನ ಇಲ್ಲ ನಾನ್ ಅಂದ್ರೆ ಇಷ್ಟನ ಹೇಳೆ ಪದ್ದ.
ಹ್ಯಾಂಗ ಹೇಳಿ? ನನಗ ನೀವಿಬ್ರು ಬೇಕು.
ಲೇ ಪಕ್ಯ ಇದಪ್ಪ, ಲೇ ಲೆಕ್ಕ ಒಂದು ಕೆಲಸ ಮಾಡಲ್ಲಿ, ಈಗಿನ ಇಬ್ಬರು ಕೂಡಿ ಸುಮ್ಮನೆ ಹಂಚ್ಕೊನಲ್ಲಿ.
ಓ ಹಾ ಹೇಳೆ. ಹಾ ಹಾ ಹಾ
ಈಗ ಒಂದು ಭಾಗ ನೀ ತಗರ್ಲಿ, ಒಂದು ಭಾಗ ನಾ ತಗಂತಿಲಿ, ತೆಳಗಿಂದ ನಾ ತಗಂತಲ್ಲಿ, ಮ್ಯಾಗಿಂದ ನೀ ತಗರ್ಲಿ.
ಹಾ ಹಾ
ಹೆಂಗೈತಿಲ್ಲ ನನ್ನ ಐಡಿಯಾ?
ಲೇ ಮಗನ ಮಗನ ತಂದೊಯ್ದ ನೋಡ್ರಿ, ಈ ಮಗ ಗುಡ್ಗಾಡ್ ನನಗೆ ಕೊಡ್ತಾನ ಅಂತ ನೀರಾವರಿ ಹೊಡ್ಕನವಂತ ಮಗನ ಆಗೋದಲ್ಲ. ಏನೋ ಇದ್ರ ಮಗನ ನಮಗ್ ನೀರಾವರಿ ನಮಗ ಬೇಕ.
ಮಂಗ್ಯ ನನ್ನ ಮಗನ ಸುಮ್ಮನೆ ಕುತ್ಕ, ನೀ ಮಾಡಾಕತ್ತಿದಿ, ನಾನಿಗೆ ತಗಂತೀನಿ. ಒಳ್ಳೆ ಒಂದು ಕೆಲಸ ಮಾಡಲಿ, ಈ ನಾಟಿ ಸೀಳೋದು ಬೇಡ, ಉದ್ದರು ಸೀಳೋದು ಬೇಡ.
ಹಾ ಹೇಳ.
ಈಕಿನ್ನ ಈಕಿನ್ನ ಉದ್ದಗ ಪಾದದ ಹೆಣ್ಣು ಎತ್ತಿ ಮಟನ ಉದ್ದಗ ಸೀಳಲೆ.
ಮತ್ತೆ ಹೆಂಗ್ ಸಿಡ್ತಿಲ್ಲ? ಹಾ ಹಾ ಹಾ
ನಿನ್ನ ಭಾಗಕ್ಕೆ ನಾ ಕೈ ಹಚ್ಚಲ್ಲ, ನನ್ನ ಭಾಗಕ್ಕೆ ನೀ ಕೈ ಹಚ್ಚಲ್ಲ.
ಹಾ ಏ ದೋಸ್ತ ಭಾರಿ ಐಡಿಯಲ್ಲ ನಿಂದ. ಹಂಗಾದ್ರ ಉದ್ದಕ ಹೇಳ್ಬಿಡಲೆ. ಲೇ ದೋಸ್ತ ಸಿಡಿದ್ರ ಎಡ್ಕಿನ ಭಾಗನ ಮಗನ ನನ್ನ ಮುಟ್ಟಂಗಿಲ್ಲ ನಾ ಇದ್ದಾಗ.
ಹಾ ಇಲ್ಲ ಲೇಪ್ಪ, ನಿನ್ನ ಅಡ್ಕಿನ ಭಾಗ ಮುಟ್ಟಲ್ ತಗ.
ಅಯ್ಯೋ ಮಗನ, ನನ್ನ ಎದುರಿಗೆ ನನ್ನ ಎಡ್ಕಿನ ಮಗ ಮುಡ್ತೀಯ ತಗ ಮಗನ ಬಲ್ಕಿನ ಮಗನ.
ಒಂದ್ ಯವ್ವ ನಿಮ್ಮವ್ರು ಒಯ್ದು ಒಯ್ದು
ಲೇ ನನ್ನ ಎದುರಿಗೆ ನನ್ನ ಜೋರಾಗ ಮುಡ್ತೀಯ ತಾಳೆ.
ತಡಿಲೆ ಮಗನ, ಹಿಂಗಾದ್ರ ಸುದ್ದಾಗದಲ್ಲ.
ಹಾ
ಆಯ್ತು ತಡಿಲೆ ಮಗನ, ಬರ್ತೇನೆ ತಡಿಲೆ.
ಯವ್ವ,
ಲೇ ಲೇ ಲೇ
ಲೇ ಮಗನ ಮುಟ್ಟಲೆ ಒಟ್ಟ ಮಗನ ಮುಟ್ಟಲೆ ನನ್ನ ಎಡ್ಕನ ಮಗನ.
ಹೌದಲ್ಲೇ ಮಗನ, ನನ್ನ ಬಲಕೆ ಬಲಕಿನ ಮಗನ ಮುಡ್ತೀಯ, ತಡಿಲೆ ನಾನು ಬರ್ತಾ ತಡಿ ಬಂಕ್ಯ ನಾನು.
ಹೋಗಿ ಬರ್ಲೆ.
ಮುಟ್ಟಲೆ ಮುಟ್ಟಲೆ ಒಟ್ಟು ನೋಡೇ ಬಿಡ, ನೋಡ್ ಮುಟ್ಟಲೆ. ಹಾ
ಅಲ್ಲೇ ಅನ್ಕಟ್ಲದ ಮಕ್ಕಳ ಏ ಅಲ್ಲೇ ಬೆಳಕು ಕರ್ದೈತಿ ಅಂತ ನನ್ನ ಮಗಳ ನೋಡ ದಾರಿ ನಿಂತ್ಕೊಂಡು ಅಡ್ಡ ಅಡ್ಡ ಕಡೆ ಕುಂತಿರಲ್ಲೋ ಹಲ್ಕಟ್ ನಿಮ್ಮಪ್ಪನ ಮಕ್ಕಳ.
ಹಾ
ಯವ್ವ ಮಗಳ ಮುಂದಕ್ಕೆ ಬಾರ್ ಬೇ ನಿನ್ನವನು. ಯವ್ವ ಅಲ್ಲವೇ ಈ ಮಂಗಿನ ಮಕ್ಕಳು ಕರೆದ್ರು ನೀ ದೇವ್ರ ಕ್ವಾಣ್ ನಿಂತಂಗ ನಿಂತಿಯಲ್ಲ. ಅಲ್ಲವೇ ನಾ ಬರೋ ಸ್ವಲ್ಪ ತಡ ಆಗಿದ್ರ ದ್ಯಾಮವ್ವನ ಗುಡಿಯಾಗ ಕರಿತಾರಲ್ಲ ಅರ್ಕಿ ಕುರಿನ ಹಂಗ ಕಡಿತಿದ್ರು ನಿಮ್ಮವನು.
ಭಿಕ್ಷೆ ಬೇಡ್ದಂಗ್ ಬೇಡಿಸ್ತಿದ್ರಪ್ಪ.
ಅಂತದ್ ಏನು ಬಂದೈತಿ ನಿನಗ ಕಟ್ಸ್ಕೊಂಡ ಅಂತದ? ಬೇಕಂದ್ರೆ ಜಗಮ್ನಾಥರ ಒಂದು ಆರ್ಗಿರ ಕಟ್ಟಿಸ್ಲೇನ?
ಬ್ಯಾಡಪ್ಪ.
ಬೇಡ. ಏ ಯಾಕ್ರಿ ಹಲ್ಕಟ್ಟ ನಿಮ್ಮಪ್ಪನ ಮಕ್ಕಳ.
ಯಪ್ಪ, ಹಂಗೆಲ್ಲ ಹೊಡ್ಯಕ್ ಹೋಗ್ಬೇಡ, ಬಾಳ್ ಒಳ್ಳೆಯವ್ರು ಅದಾರ ಅವ್ರು. ಸುಮ್ನೆ ನನ್ನ ಸಂಬಂಧ ಹಂಗೆ ಕಿತ್ತಾಡಕತ್ತಿದ್ರು. ಹಾಲು ಬೇಕಂದ್ರು ಬಾಯಾರಿಕೆ ಆಗಿತ್ತು, ಅದಕ್ಕ ಹಾಲು ಕೊಡಾಕತ್ತಿದ್ದೆ.
ಹಾಲು ಬೇಕಂದ್ರೆ ನಮ್ಮ ಸುರೇಶ್ ಅಣ್ಣ ನಾ ಎಮ್ಮೆ ಕಾಲಿನ ಇದ್ದವಲ್ಲ ಬೇ, ಅಲ್ಲ ಬೇ, ಆ ಒಂಥರ ಸುಮ್ಕಟ್ಟಿ ಹೊಲ್ದಾಗ ಮೈತಿದ್ವು, ಒಳ್ಳೆ ಒಳ್ಳೆ ಏನ್ ಬೇಕಾ ತಿಂದದ್ದವ ಮೈತಿದ್ವು. ಅದನ್ನ ಕುಡಿಸಿ ಏ ನಿನ್ನ ಅಲ್ಲಿ ಸುದ್ದಿರ್ಲಿ. ಯವ್ವ ಮಗಳ, ನಾ ಬರೋ ಸ್ವಲ್ಪ ತಡ ಆಗಿದ್ರ ಯಮ್ಮ ಏನಕ್ಕತ್ತೇಳು,
ಏನಕ್ಕಿತ್ತಪ್ಪ?
ಏನಕ್ಕತ್ತಂದ್ರ ಹೇಳ್ತ ನೋಡು, ಪಾಕಿಸ್ತಾನ ಇಂಡಿಯಾ ಮ್ಯಾಚ್ ನಡೆಯವತ್ನ ಕ್ರಿಕೆಟ್ ಆಡ್ತಾರಲ್ಲ ಹಂಗ ಅವನ್ ಕೈಯಾಗ ಬ್ಯಾಟ ಇವನ್ ಕೈಯಾಗ ಬಾಲ್, ಹಂಗಂತ ನಿನ್ ಚಂಡ ಆಡ್ಸಿದ್ರ ಓಯ್ ಕಾಳಿಂಗಣ್ಣನ ಮ್ಯಾಗಿ ಮ್ಯಾಲ ಬೀಳ್ತತ್ತ. ಇನ್ನು ನಿನ್ ಗೊತ್ತಾಗತ್ತಿಲ್ಲ, ನಡಿ ಹೋಗೋಣ. ಏ ಇವ ನೋಡು ಚುರುಮುರಿ, ಲೇ ತಮ್ಮ ಚುರುಮುರಿ ಚುರುಮುರಿ ಅನ್ನ
ಚುರ್ಮುರಿ ಚುರ್ಮುರಿ
ಏನ್ ಕಾಡತ್ತಿಲ್ಲ ನನಗೆ.
ಇವ್ರವ್ ಪಕ್ಕ ಓ ಎಣ್ಮರಿ ನೋಡ್ರಿ.
ಲೇ, ನಮ್ಮ ನಮ್ಮಪ್ಪ ಪಕ್ಕ ಜವರಿ ಹೋದ್ ಮರಿ ಅದಲ್ಲಿ ಮಗನ ಮಗನ ಮೂವತ್ ಮುದುಕ.
ಎಲ್ಲಿ ನೋಡ ಈ ಕರೆಪ್ನ ರಾಜಣ್ಣನ ಕೈಯ ಓತ್ ಮರಿ ಸಿಕ್ರಿ ಏನ್ ಮಾಡ್ತಾನೆ ಹೇಳ? ಬೇಕನ ಸಿಗ್ತಾನ ಮಮಟೆ ಓ ಬಾ ಯವ್ವ ನಿನ್ನವ್ನು ಬಾ.
ಹೋಗ ತಡಿಯಪ್ಪ, ನಿಮ್ ಮುಂದ್ ನಡಿಯ ಯಪ್ಪ, ಹಾಲು ಕೊಟ್ಟು ಬರ್ತೀನಿ ತಡಿಯ.
ಯಾರ ಬಾ.
ನಾ ಇನ್ನು ಬರ್ಲ್ಯಾ? ನಾನಿನ್ನು ಬರ್ಲ್ಯಾ?
ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಆಗ್ಯನೆ ಸುಸ್ತ, ನಮ್ಮ ಓಣ್ಯಾಗ ಮಸ್ತನ ಪೀಸ ನಿನ್ನ ನೋಡಿ ಆಗ್ಯನೆ ಸುಸ್ತ. ಏ ನನ್ನ ನಿನ್ನ ಸುದ್ದಿ ಊರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಾಕ ನನ್ನ ಬೆನ್ನ ಹತ್ತೈತಿ. ನಿನ್ನ ನಿನ್ನ ಸುದ್ದಿ ಊರ ಗೊತ್ತಾಗೈತಿ, ನಿಮ್ಮ ಮಂದಿ ಕಡಿಯಾಕ ನನ್ನ ಬೆನ್ನ ಹತ್ತೈತಿ.
ಹಾ ದೋಸ್ತ, ನಮ್ಮ ಮನ್ಯಾಗನ ಒಂದು ಹೊರಿ ಕಟ್ಗೆ ತಮ್ಮ ಅನ್ನಕತ್ತಾರ.
ಆ ಹೇಳ ದೋಸ್ತ. ಆ
ನಮ್ಮ ಮನ್ಯಾಗನ ಒಂದು ಹೊರಿ ಕಟ್ಗೆ ತಮ್ಮ ಅಂದ್ರ ನಾನು ಹೋಗಿ ಜನ ಗುಡ್ಕ್ ಹೋಗಿ ಒಂದು ಹೊರಿ ಕಟ್ಗೆ ತರ್ತೇನೆ, ನಾನು ಬರ್ತೈತೆ ದೋಸ್ತ.
ಹಾ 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 ಅಲ್ಲಲ್ಲೇ ದೋಸ್ತ, ಅದು ಒಂದು ಹುಡುಗಿ ಸಲುವಾಗಿ ಇಬ್ಳಾರ ಕುಡುಗಲ್ಲ ಅವನವ್ ಕೊಡ್ಲಿ ಹಿಡ್ಕಂದ ಹೊಡೆದಾಡಿ ಜೀವನ ಕಳ್ಕಂತಿದ್ವಲ್ಲ. ಆದ್ರ ಅವ್ನ ಜಿಜ್ಬಿ ಒಂದು ಹುಡುಗಿ ಸಲುವಾಗಿ.
ಹೌದು ಹೌದಾ?
ದೋಸ್ತಿ ಅಂದ್ರೆ ದೋಸ್ತಿ ಇಲ್ಲ ನಂದು ನಿಂದೆ.
ಹಾ
ನೋಡ್ ದೋಸ್ತ, ಹಂಗ ಹೋಗೋದ್ ಬ್ಯಾಡ್ಲಿ, ನೀ ಕಟ್ಟಿಗೆ ತಗೊಂಡ್ ಬಾ, ನಾ ಹೋಗಿ ಕೆಂಗಡಕ ಒಂದು ಹೊರಿ ಹುಲ್ ತರ್ತೇನೆ, ಹೋಗಿ ಬರೋಣ.
ಹಾ ಹಾ
ಹಂಗ ಕಲ್ಲ ಹೋಗ್ತೀನಿ ಅಂಗಡಿಯಾಗ ಒಂದ್ ಕೇಟಿ ಕುಡ್ದು ಹೋಗ್ಬಿಡ ನೋಡಿ ದೋಸ್ತ.
ಹಾ ಹಾ ಬಾ ಹಂಗಾರೆ ಹೋಗೋಣ.